ನಮ್ಮ ಅಪ್ಪ ಮತ್ತೆ ಅಕ್ಕ ಹೇಳ್ತಾ ಇದ್ರು ಈ ತರ ಎಲ್ಲ ಮಾಡು ಮತ್ತೆ ತುಂಬಾ ಹಂಗಂದ್ರೆ ಡೀಟೇಲ್ಡ್ ಡೀಟೇಲ್ ಅಲ್ಲಿ ಹೇಳ್ತಾ ಇದ್ರು ಚೆನ್ನಾಗಿ ಆಕ್ಟ್ ಮಾಡು ಅಂತ ಹೇಳ್ತಾ ಇದ್ರು ಮತ್ತೆ ನಂಗೊಂದು ಇನ್ಫಾರ್ಮೇಶನ್ ಬಂತು ವಿಹಾನ್ ಡ್ರೈವರ್ ಸರ್ ಮತ್ತೆ ಮ್ಯಾನೇಜರ್ ಸರ್ ಜೊತೆ ಒಬ್ಬರೆ ಬರ್ತಾ ಇದ್ರು ಶೂಟಿಂಗ್ ಗೆ ಅಂದ್ರೆ ಫ್ಯಾಮಿಲಿ ಯಾರು ಬರಲಿಲ್ಲ ಅಂದ್ರು ವೆರಿ ಪ್ರೊಫೆಷನಲ್ ಆಗಿ ಅವ್ರ ಕೆಲಸ ಏನಿದೆ ಕರೆಕ್ಟ್ ಟೈಮಿಗೆ ಬಂದು ಮುಗಿಸ್ಕೊಂಡು ಹೋಗ್ತಾ ಇದ್ರು ಅಂತ ವಿಹಾನ್ ಆ ಯಾರು ಯಾರಿಂದ ಕಲಿತಿದ್ದ ಅಪ್ಪ ಅಪ್ಪ ಆಬ್ವಿಯಸ್ಲಿ ಓಕೆ ಆ ക്രിക്കಟ್ ಮಿಸ್ ಮಾಡ್ಕೊಂಡ ಇಲ್ಲಿ ವರ್ಕ್ ಮಾಡುವಾಗ ಸೆಟ್ ಅಲ್ಲಿ ಇಲ್ಲ ಯಾಕಂದ್ರೆ ನಾವು ಸೆಟ್ ಅಲ್ಲೂ ക്രിക്കಟ್ ಆಡ್ತೀವಿ ಅವರು ಡೈರೆಕ್ಟರ್ ಏನು ಪ್ರಾಮಿಸ್ ಮಾಡಿದ್ರಲ್ಲ ಕ್ರಿಕೆಟ್ ಆಡಿಸ್ತಾನೆ ಅವ್ರ ಕೈಲಿ ಆಕ್ಟ್ ಮಾಡಿಸ್ತೀವಿ ಅಂತ ಅದನ್ನ ಫುಲ್ಫಿಲ್ ಮಾಡಿದ್ವಿ ಓಕೆ ಪ್ರೇಮ್ ಸರ್ ಮತ್ತೆ ನಿಂದು ಕಾಂಬಿನೇಷನ್ ತುಂಬಾ ಚೆನ್ನಾಗಿ ಬಂದಿದೆ ಅಂತಿದ್ದಾರೆ ನಿನ್ ರೋಲ್ ಬಗ್ಗೆ ಏನಾದ್ರು ಹೇಳ್ಬೋದು ಅಂದ್ರೆ ಪೂರ್ತಿ ಡೀಟೇಲ್ ಅಲ್ದಿದ್ರು ಹಂಗಂದ್ರೆ ನಂದು ರೋಲ್ ನಿಜ ಇಷ್ಟ ಆಯ್ತು ಮತ್ತೆ ಅದರೆಲ್ಲ ಸೀನ್ಸ್ ನಂಗೆ ಇಷ್ಟ ಆಯ್ತು ಇಷ್ಟ ಏನ್ ಜಾಸ್ತಿ ಇಷ್ಟ ಆಯ್ತು ಯಾರು ಜಾಸ್ತಿ ಎಗ್ ರೈಸ್ ಎಗ್ ರೈಸ್ ಫೇವ್ರೇಟ್ ಅಲ್ಲಿ ಜೂನಿಯರ್ ಗೋಲ್ಡನ್ ಸ್ಟ ಅದಕ್ಕೆ ಮೊಟ್ಟೆ ಇಟ್ಟಿರೋದು ಪೋಸ್ಟರ್ ಅಲ್ಲಿ ವಿಹಾನ್ ಅಂದ್ರೆ ಈ ಟೀಮ್ ಅವರು ಎಷ್ಟು ಪ್ರೀತಿ ಮಾಡ್ತಾರೆ ನೋಡಿ ನಿಂಗೆ ಎಗ್ರೈಸ್ ಇಷ್ಟ ಅಂತ ಪೋಸ್ಟರ್ ತುಂಬಾ ಮೊಟ್ಟೆಗಳು ಓಕೆ ಥ್ಯಾಂಕ್ ಯು ಸೋ ಮಚ್